ಶ್ಲೋಕ ನಲವತ್ತೊಂದು ನಲವತ್ತೆರಡು. ತವಾಧಾರೇ ಮೂಲೆ ಸಹಸಮಯಯ ಲಾಸ್ಯಪರಯಾ ನವಾತ್ಮಾನಂ ಮನ್ಯೇ ನವರಸ ಮಹಾತಾಂಡವನಟಂ. ಉಭಾಭ್ಯಾಮೇತಾಭ್ಯಾಂ ಉದಯವಿಧಿಮುದ್ದಿಶ್ಯ ದಯಯಾ ಸನಾಥಾಭ್ಯಾಂ ಜಜ್ಞೆ ಜನಕಜನನೀ ಮಜ್ಜಗದಿದಂ. ಗತೈರ್ಮಾಣಿಕ್ಯತ್ವಂ ಗಗನಮಣಿಭಿಃ ಸಾಂದ್ರಘಟಿತಂ ಕಿರೀಟಂ ತೇ ಹೈಮಂ ಹಿಮಗಿರಿಸುತೇ ಕೀರ್ತಯತಿ ಯಃ. ಸನೀಡೇ ಯಚ್ಛಾಯಾಚ್ಛುರಣಶಬನಂ ಚಂದ್ರಶಕಲಂ ಧನುಷ್ಯೌನಾಸೀರಂ ಕಿಮಿತಿ ನ ನಿಬಧ್ನಾತಿ ಧಿಷಣಾಂ.
ಶ್ಲೋಕ ನಲವತ್ತೊಂದರ ಅರ್ಥ. ಹೇ ದೇವಿ, ನಿನ್ನ ಮೂಲಾಧಾರ ಚಕ್ರದಲ್ಲಿ ಸಮಯವೆಂಬ ರೂಪದಿಂದ ನೃತ್ಯಾಸಕ್ತಳಾದ ನಿನ್ನೊಂದಿಗೆ ಅದ್ಭುತ ತಾಂಡವವನ್ನು ಮಾಡುತ್ತಿರುವ ನಟರಾಜನನ್ನು ಧ್ಯಾನಿಸುತ್ತೇನೆ. ಈ ಜಗತ್ತು ಜನನೀ ಜನಕರಾದ ಆನಂದ ಭೈರವಿ ಆನಂದ ಭೈರವರಿಂದ ಕಂಗೊಳಿಸುತ್ತಿದೆ. ನಲವತ್ತೆರಡರ ಅರ್ಥ. ಹೇ ಪಾರ್ವತಿ, ಅನೇಕ ಸೂರ್ಯರನ್ನೇ ರತ್ನಗಳಾಗುಳ್ಳ ನಿನ್ನ ಬಂಗಾರದ ಕಿರೀಟವನ್ನು ಯಾರು ವರ್ಣಿಸುವರೋ ಅಂತಹ ಕವಿಶ್ರೇಷ್ಠನು ನಿನ್ನ ಶಿರದ ಮೇಲಿನ ಚಂದ್ರನ ಚೂರನ್ನು ರತ್ನಕಾಂತಿಯಿಂದ ಕೂಡಿದ್ದಾದ್ದರಿಂದ ಕಾಮನಬಿಲ್ಲು ಎಂದು ಊಹಿಸದಿರುವನೇ?
ಶ್ಲೋಕ ನಲವತ್ತ್ಮೂರು ನಲವತ್ತ್ನಾಲ್ಕು. ಧುನೋತು ಧ್ವಾಂತಂ ನಃ ತುಲಿತದಲಿತೇಂದೀವರವನಂ ಘನಸ್ನಿಗ್ಧಶ್ಲಕ್ಷ್ಣಂ ಚಿಕುರನಿಕುರುಂಬಂ ತವ ಶಿವೇ. ಯದೀಯಂ ಸೌರಭ್ಯಂ ಸಹಜಮುಪಲಬ್ಧುಂ ಸುಮನಸೋ ವಸಂತ್ಯಸ್ಮಿನ್ ಮನ್ಯೇ ಬಲಮಥನವಾಟೀ ವಿಟಪಿನಾಂ. ತನೋತು ಕ್ಷೇಮಂ ನಃ ತವ ವದನ ಸೌಂದರ್ಯ ಲಹರೀ ಪರೀವಾಹ ಸ್ರೋತಃ ಸರಣಿರಿವ ಸೀಮಂತ ಸರಣಿಃ. ವಹಂತಿ ಸಿಂಧೂರಂ ಪ್ರಬಲ ಕಬರೀ ಭಾರತಿಮಿರದ್ವಿಷಾಂ ವೃಂದೈರ್ಬಂದೀಕೃತಮಿವ ನವೀನಾರ್ಕಕಿರಣಂ.
ಶ್ಲೋಕ ನಲವತ್ತ್ಮೂರರ ಅರ್ಥ. ಹೇ ಭಗವತಿ, ನಿನ್ನ ತಲೆಗೂದಲು ಅರಳಿದ ಕನ್ನೈದಿಲೆಗಳ ಗೊಂಚಲಿನಂತೆ ದಟ್ಟವೂ ಸ್ನಿಗ್ಧವೂ ಮೃದುವೂ ಆಗಿದೆ. ಇದು ನನ್ನ ಅಜ್ಞಾನ ಅಜ್ಞಾನವೆಂಬ ಅಂಧಕಾರವನ್ನು ನಾಶಗೊಳಿಸಲಿ. ಇಂದ್ರನ ನಂದನವನದ ಕಲ್ಪತರುವಿನ ಹೂಗಳು ನಿನ್ನ ಕೇಶಪಾದಗಳಲ್ಲಿರುವ ಸಹಜ ಸುಗಂಧವನ್ನು ಪಡೆಯಲಿಕ್ಕಾಗಿ ಅಲ್ಲಿಯೇ ನೆಲೆಸುತ್ತವೆ ಎಂದು ಭಾವಿಸುತ್ತೇನೆ.
ಶ್ಲೋಕ ನಲವತ್ನಾಲ್ಕರ ಅರ್ಥ. ಹೇ ದೇವಿ, ನಿನ್ನ ವದನದ ಸೌಂದರ್ಯ ಲಹರಿಯು ನಮಗೆ ಕ್ಷೇಮವನ್ನುಂಟು ಮಾಡಲಿ. ಸಿಂಧೂರದಿಂದ ಅಲಂಕೃತವಾಗಿರುವ ನಿನ್ನ ಬೈತಲೆಯ ರೇಖೆ ಬಾಲಸೂರ್ಯನಂತಿದೆ. ಇದು ನಿನ್ನ ಕಪ್ಪು ಕೂದಲಿನ ಅಂಧಕಾರದಲ್ಲಿ ಸೆರೆ ಹಿಡಿಯಲ್ಪಟ್ಟ ಸೂರ್ಯಕಿರಣಗಳೋ ಎಂಬಂತಿದೆ.
ಶ್ಲೋಕ ನಲವತ್ತೈದು ನಲವತ್ತಾರು. ಅರಾಲೈ ಸ್ವಾಭಾವ್ಯಾತ್ ಅಲಿಕಲಭಸಶ್ರೀಭಿರಲಕೈಃ ಪರೀತಂ ತೇ ವಕ್ತ್ರಂ ಪರಿಹಸತಿ ಪಂಕೇರುಹರುಚಿಂ ದರಸ್ಮೇರೇ ಯಸ್ಮಿನ್ ದಶನರುಚಿ ಕಿಂಜಲ್ಕರುಚಿರೇ ಸುಗಂಧೌ ಮಾದ್ಯಂತಿ ಸ್ಮರದಹನ ಚಕ್ಷುರ್ಮಧುಲಿಹಃ. ಲಲಾಟಂ ಲಾವಣ್ಯದ್ಯುತಿವಿಮಲಮಾಭಾತಿ ತವ ಯತ್ ದ್ವಿತೀಯಂ ತನ್ಮನ್ಯೇ ಮಕುಟಘಟಿತಂ ಚಂದ್ರಶಕಲಂ. ವಿಪರ್ಯಾಸನ್ಯಾಸಾತ್ ಉಭಯಮಪಿ ಸಂಭೂಯ ಚ ಮಿಥಃ ಸುಧಾಲೇಪಸ್ಯೂತಿಃ ಪರಿಣಮತಿ ರಾಕಾಹಿಮಕರಃ.
ಶ್ಲೋಕ ನಲವತ್ತೈದರ ಅರ್ಥ. ಸಹಜವಾಗಿಯೇ ಗುಂಗುರಾಗಿರುವ ಮತ್ತು ಮರಿದುಂಬಿಗಳಂತೆ ಕಡುಕಪ್ಪು ಕಾಂತಿಯುಳ್ಳ ಮುಂಗುರುಳುಗಳಿಂದಲಂಕೃತವಾದ ನಿನ್ನ ಸುಂದರ ವದನವು ತಾವರೆಯ ಚೆಲುವನ್ನು ನಾಚಿಸುತ್ತಿದೆ. ನಿನ್ನ ಮುಖಕಮಲಕ್ಕೆ ಹಲ್ಲುಗಳ ಕಾಂತಿಯೇ ಕೇಸರಗಳಂತಿವೆ. ಅಲ್ಲಿ ಮನ್ಮಥನನ್ನು ಸುಟ್ಟು ಹಾಕಿದ ಪರಶಿವನ ಕಣ್ಣುಗಳೆಂಬ ದುಂಬಿಗಳು ಆನಂದಪಡುತ್ತಿವೆ. ಶ್ಲೋಕ ನಲವತ್ತಾರರ ಅರ್ಥ. ಹೇ ಭಗವತಿ, ನಿನ್ನ ಹಣೆ ಲಾವಣ್ಯದಿಂದ ಮೆರೆಯುತ್ತಿದೆ. ಅದು ಕಿರೀಟದಲ್ಲಿನ ಚಂದ್ರಖಂಡದ ಜೊತೆ ಎರಡನೆಯ ಚಂದ್ರಖಂಡದಂತೆ ಶೋಭಿಸುತ್ತಿದೆ. ಈ ಚಂದ್ರಖಂಡಗಳೆರಡೂ ಸೇರಿ ಅಮೃತ ರಸ ತುಂಬಿದ ಚಂದ್ರಬಿಂಬವಾಗಿ ಬಿಟ್ಟಿವೆ.
ಶ್ಲೋಕ ನಲವತ್ತೇಳು ನಲವತ್ತೆಂಟು. ಭ್ರುವೌ ಭುಗ್ನೆ ಕಿಂಚಿತ್ ಭುವನ ಭಯಭಂಗೌ ವ್ಯಸನಿನಿ ತ್ವದೀಯೇ ನೇತ್ರಾಭ್ಯಾಂ ಮಧುಕರರುಚಿಭ್ಯಾಂ ಧೃತಗುಣಂ ಧನುರ್ಮನ್ಯೇ ಸವ್ಯೇತರಕರಗೃಹೀತಂ ರತಿಪತೇಃ ಪ್ರಕೋಷ್ಠೇ ಮುಷ್ಟೌ ಚ ಸ್ಥಗಯತಿ ನಿಗೂಢಾಂತರಮುಮೇ. ಅಹಸ್ಸೂತೆ ಸವ್ಯಂ ತವ ನಯನಮರ್ಕಾತ್ಮಕತಯಾ ತ್ರಿಯಾ ಮಾಂ ವಾಮಂತೆ ಸೃಜತಿ ರಜನೀನಾಯಕತಯಾ.
ತೃತೀಯಾ ತೇ ದೃಷ್ಟಿಃ ದರದಲಿತ ಹೇಮಾಂಬುಜರುಚಿಃ ಸಮಾಧತ್ತೆ ಸಂಧ್ಯಾಂ ದಿವಸ ನಿಶಯೋರಂತರಚರೀ.
ಶ್ಲೋಕ ನಲವತ್ತೇಳರ ಅರ್ಥ. ಹೇ ಉಮಾದೇವಿ, ನೀನು ಲೋಕದ ಭಯ ಕಳೆಯುವುದರಲ್ಲಿ ಕಾತರಳಾಗಿರುವೆ. ನಿನ್ನ ತುಸು ಬಾಗಿದ ಹುಬ್ಬು ದುಂಬಿಗಳ ಕಾಂತಿಯುಳ್ಳ ನಿನ್ನ ಕಣ್ಣುಗಳನ್ನೇ ಹೆದೆಯಾರಿಸಿ ಮನ್ಮಥನು ತನ್ನ ಬಲಗೈಯಲ್ಲಿ ಧರಿಸಿರುವ ಮುಂಗೈ ಮತ್ತು ಹಿಡಿ ಇವುಗಳಿಂದ ಮುಚ್ಚಲ್ಪಟ್ಟ ಮಧ್ಯಭಾಗವುಳ್ಳ ಬಿಲ್ಲು ಎಂದು ಭಾವಿಸುತ್ತೇನೆ. ಶ್ಲೋಕ ನಲವತ್ತೆಂಟರ ಅರ್ಥ. ಹೇ ದೇವಿ, ನಿನ್ನ ಬಲಗಣ್ಣು ಹಗಲುಗಳನ್ನುಂಟು ಮಾಡುತ್ತದೆ, ಚಂದ್ರರೂಪವಾದ ಎಡಗಣ್ಣು ರಾತ್ರಿಯನ್ನುಂಟು ಮಾಡುತ್ತದೆ. ನಿನ್ನ ಮೂರನೆಯ ಕಣ್ಣು ಅರೆತೆರೆದ ಸ್ವರ್ಣ ಕಮಲದಂತೆ ಸಂಧ್ಯಾಕಾಂತಿಯನ್ನು ಹೊಂದಿ ಹಗಲು ರಾತ್ರಿಗಳ ನಡುವಿನ ಸಂಜೆಯನ್ನು ಸೃಜಿಸುತ್ತದೆ.
ಶ್ಲೋಕ ನಲವತ್ತೊಂಬತ್ತು ಐವತ್ತು. ವಿಶಾಲಾ ಕಲ್ಯಾಣಿ ಸ್ಫುಟರುಚಿರಯೋಧ್ಯಾ ಕುವಲಯೈಃ ಕೃಪಾಧಾರಾ ಧಾರಾ ಕಿಮಪಿ ಮಧುರಾ ಭೋಗವತಿಕಾ ಅವಂತಿ ದೃಷ್ಟಿಸ್ತೆ ಬಹುನಗರ ವಿಸ್ತಾರ ವಿಜಯಾ ಧ್ರುವಂ ತತ್ತನ್ನಾಮೌ ವ್ಯವಹರಣಯೋಗ್ಯಾ ವಿಜಯತೆ. ಕವೀನಾಂ ಸಂದರ್ಭಸ್ತಬಕಮಕರಂದೈಕರಸಿಕಂ ಕಟಾಕ್ಷೌ ವ್ಯಾಕ್ಷೇಪಭ್ರಮರಕಲಭೌ ಕರ್ಣಯುಗಲಂ ಅಮುಂಚಂತೌ ದೃಷ್ಟ್ವಾ ತವ ನವರಸಾಸ್ವಾದತರಲೌ ಅಸೂಯಾ ಸಂಸರ್ಗಾತ್ ಅಲಿಕನಯನಂ ಕಿಂಚಿದರುಣಂ.
ಶ್ಲೋಕ ನಲವತ್ತೊಂಬತ್ತರ ಅರ್ಥ. ಭಗವತಿ, ನಿನ್ನ ನೋಟ ವಿಶಾಲವಾಗಿದೆ, ಅದರೊಡನೆ ಕನ್ನೈದಿಲೆಗಳಿಗಂತೂ ಸ್ಪರ್ಧಿಸಲು ಸಾಧ್ಯವೇ ಇಲ್ಲ. ನೀನು ಕರುಣೆಯ ರಸಧಾರೆ, ನಿನ್ನ ಶುಭನಾಮವೇ ಮಧುರಾಕ್ಷರಗಳಿಂದ ಕೂಡಿದೆ. ಶ್ಲೋಕ ಐವತ್ತರ ಅರ್ಥ. ಕವಿಗಳ ಮಧುರ ಕಾವ್ಯಗಳೆಂಬ ಹೂಗೊಂಚಲಿನ ಜೇನನ್ನು ಸವಿಯುವ ನಿನ್ನ ಎರಡು ಕಿವಿಗಳ ಜೊತೆ ಸದಾ ಇರುವ ನವರಸಗಳನ್ನು ಸವಿಯುವ ಆಸೆಯುಳ್ಳ ನಿನ್ನ ಕಡೆಗಣ್ಣೋಟಗಳೆಂಬ ಮರಿದುಂಬಿಗಳ ಜೋಡಿಯನ್ನು ಕಂಡು ಅಸೂಯೆಯಿಂದ ನಿನ್ನ ಮೂರನೆಯ ಕಣ್ಣು ಕೆಂಪಾಯಿತೇನೋ ಎಂಬಂತಿದೆ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಆಲ್ ಅಂತ ಬೆಲ್ಲೈಕನ್ ಬಾರಿಸ್ರಿ. ಧನ್ಯವಾದಗಳು.